news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ನ್ಯೂಸ್. ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದದ ರಾಜ್ಯ ಕಾರ್ಯಾಧ್ಯಕ್ಷ ಮುರಳಿ ಎಸ್, ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಸಂದೀಪ ವಿ, ರೈತರುಗಳಾದ ಎನ್ ಮುನಿಯಪ್ಪ ಹಾಗೂ ಪಾರ್ವತಮ್ಮ ಅವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ರಾಜ್ಯಾಧ್ಯಕ್ಷರಾದ ದಾಸರಬೀದಿ ಮುರಳಿ ಎಸ್ ಹಾಗೂ ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷರಾದ ಸಂದೀಪ ವಿ ಹಾಗೂ ರೈತರುಗಳಾದ ಎನ್ ಮುನಿಯಪ್ಪ ಹಾಗೂ ಪಾರ್ವತಮ್ಮ ಅವರು ಪೂಜನಹಳ್ಳಿ ಸರ್ವೇ ನಂಬರ್ 21ರ ಜಮೀನು ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂಜನಹಳ್ಳಿ ಸರ್ವೇ ನಂಬರ್ 21ರ ಜಮೀನು ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷರಾದ ಸಂದೀಪ ವಿ ಅವರು ಉದ್ದೇಶ ಹಾಗೂ ವಿವರಣೆಯನ್ನ ನೀಡಿದರು. ತೋಟಗಾರಿಕೆ ಇಲಾಖೆ ಎನ್ ಗೋಪಾಲ್ ಸ್ಥಳೀಯ ಗ್ರಾಮ ಪಂಚಾಯಿತಿ ಪತ್ರವನ್ನು ಬರೆದು ಪೂಜನಹಳ್ಳಿ ಸರ್ವೆ ನಂಬರ್ 21ರ ಜಮೀನಿನಲ್ಲಿರುವ ರೈತರುಗಳ ಪರವಾಗಿ ನೀಡಿರುವ ಸುಪ್ರೀಂ ಕೋರ್ಟ್ ಈ ತನಕ ಒಂದು 7 ಆದೇಶಗಳನ್ನೊಳಗೊಂಡ ಫಲಕವನ್ನ ಅಳವಡಿಸಿರುವುದನ್ನು ತೆರವುಗೊಳಿಸಬೇಕೆಂದು ಮನವಿ ಮಾಡಿದ್ದ ಮೇರೆಗೆ ಚುನಾಯಿತ ಪಂಚಾಯಿತಿ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಸರ್ಕಾರದ ಅಭಿವೃದ್ಧಿ ಅಧಿಕಾರಿ ಹಾಗೂ ಸ್ಥಳೀಯ ಗ್ರಾಮಸ್ಥರು ಜಂಟಿಯಾಗಿ ಸ್ಥಳವನ್ನ ಪರೀಕ್ಷೆ ಮಾಡಿ ಅಲ್ಲಿರುವ ರೈತರುಗಳಿಂದ ಎಲ್ಲ ದಾಖಲೆಗಳನ್ನ ಪಡೆದು ಪರಿಶೀಲನೆಯನ್ನ ಮಾಡಿ ತೋಟಗಾರಿಕೆ ಇಲಾಖೆ ಹಾಗೂ ದೇವನಹಳ್ಳಿ ತಹಶೀಲ್ದಾರ್ಗೆ ನೀಡಿರುವ ವರದಿಯನ್ನ ವಿವರಣೆಯನ್ನ ಸಂದೀಪ ಅವರು ನೀಡಿದರು. ದೇವನಹಳ್ಳಿ ತಾಲೂಕು ಪೂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ 21ರಲ್ಲಿರುವ ಜಮೀನುಗಳಲ್ಲಿ ಎಸ್ ಮುನಿಯಪ್ಪ, ಆಂಜನಪ್ಪ, ಪಾರ್ವತಮ್ಮ ಹಾಗೂ ವೆಂಕಟಮ್ಮ ಅವರಾದ ರೈತರುಗಳು ಅನೇಕ ವರ್ಷಗಳಿಂದ ಉಳುಮೆಯನ್ನ ಮಾಡುತ್ತಿದ್ದು, 1977ರಲ್ಲಿ ಸರ್ಕಾರಕ್ಕೆ ಜಮೀನು ಮಂಜೂರಾತಿ ಮಾಡಲು ಅರ್ಜಿಯನ್ನ ಹಾಕಿದ್ದರೆ ಮೇರೆಗೆ ಸರ್ಕಾರವು 1978ರಲ್ಲಿ ಗುಪ್ತ ವಿಚಾರಣೆ ಹಾಗೂ ಸ್ಥಳ ಪರೀಕ್ಷೆ ಸಮಯದಲ್ಲಿ ಈ ರೈತರುಗಳು 1958ರಿಂದ ಸ್ವಾಧೀನ ಅನುಭವ ಇರುವುದನ್ನು ಖಚಿತಪಡಿಸಿಕೊಂಡ ಮೇಲೆ 1981ರಲ್ಲಿ ಹಾಗೂ 1984ರಲ್ಲಿ ಉನ್ನತ ಅಧಿಕಾರಿಗಳು ವಿಚಾರಣೆ ಹಾಗೂ ಸ್ಥಳ ಪರೀಕ್ಷೆಯನ್ನ ಮಾಡಿದ ನಂತರ 23/7/1984ರಲ್ಲಿ ಜಮೀನುಗಳನ್ನು ಡಿಸಿ ಸಾಹೇಬರ ಆದೇಶದ ಮೇರೆಗೆ ಮಂಜೂರನ್ನ ಮಾಡಿರುತ್ತಾರೆ. ಇದರಂತೆ ಖಾತಾ ಪಹಣಿ ಹಾಗೂ ಉಳುಮೆಯನ್ನ 2004ರಿಂದ ನ್ಯಾಯಾಲಯಗಳ ಹೋರಾಟದ ಕೆಲವು ವರ್ಷಗಳು ಬಿಟ್ಟರೆ ಎಲ್ಲ ಸರ್ಕಾರಿ ದಾಖಲೆಗಳು ಈ ರೈತರ ಹೆಸರಿನಲ್ಲಿಯೇ ಈ ತನಕ ಕಾಣಿಸಿರುತ್ತಾರೆ ಎಂದು ಸಂದೀಪ ಅವರು ಹೇಳಿದರು. ಕೆಲ ವ್ಯಕ್ತಿಗಳು ಜನವರಿ 2004ರ ಪ್ರಾರಂಭದಲ್ಲಿ ಈ ರೈತರುಗಳಿಂದ ಈ ಜಮೀನುಗಳನ್ನ ತೀರಾ ಅಗ್ಗದ ಬೆಲೆಗೆ ಕೊಂಡುಕೊಳ್ಳಲು ಹೊಂಚನ್ನ ಹಾಕಿದ್ದರು. ರೈತರುಗಳು ಒಪ್ಪದ ಕಾರಣ ಸೇಡನ್ನ ತೀರಿಸಿಕೊಳ್ಳುವ ಹಾಗೆ ಹಾಗೂ ಮಾರಾಟ ಮಾಡಲು ಒತ್ತಡವನ್ನ ಹೇರುವ ಉದ್ದೇಶದಿಂದ ಓರ್ವ ಶಿರಸ್ತಾದಾರರ ಸಹಾಯದಿಂದ ಗಣರಾಜ್ಯೋತ್ಸವದ ದಿನದಂದು ಕಂಪ್ಯೂಟರ್ನಲ್ಲಿ ರೈತರುಗಳ ಹೆಸರಿನಲ್ಲಿರುವ ಖಾತಾ ಪಹಣಿಯನ್ನ ಯಾವುದೇ ಆದೇಶವಿಲ್ಲದೆ ಸರ್ಕಾರಿ ಎಂದು ಬದಲಾಯಿಸಿದರು. ಈ ಆದೇಶವನ್ನ ದುರುಪಯೋಗ ಪಡಿಸಲು ತೋಟಗಾರಿಕೆ ಇಲಾಖೆ ಈ ಜಮೀನಿನ ಮೇಲೆ ಸವಾರಿ ಮಾಡಲು ಹೊಂಚು ಹಾಕುತ್ತಾ ಬಂದರು. ಇದರಿಂದ ಈ ರೈತರುಗಳು ರೆವೆನ್ಯೂ ಕೋರ್ಟ್ಗಳು, ಹೈಕೋರ್ಟ್ಗಳು ಹಾಗೂ ಸುಪ್ರೀಂ ಕೋರ್ಟ್ಗಳಲ್ಲಿ ಸುಮಾರು 20 ವರ್ಷಗಳ ಕಾಲ ಕಂದಾಯ ಇಲಾಖೆ ಹಾಗೂ ತೋಟಗಾರಿಕಾ ಇಲಾಖೆ ವಿರುದ್ಧ ಕಾನೂನು ಹೋರಾಟವನ್ನ ಮಾಡಿ ಈ ನ್ಯಾಯಾಲಯದಲ್ಲಿ ಎಲ್ಲ ಆದೇಶಗಳು ರೈತರುಗಳ ಪರವಾಗಿಯೇ ಹೊರಬಿದ್ದ ಕಾರಣ 2019ರಲ್ಲಿಯೇ ಈ ಜಮೀನುಗಳಿಗೆ ಖಾತಾ ಪಹಣಿಯನ್ನ ಹೈಕೋರ್ಟ್ ಆದೇಶದ ಪ್ರಕಾರ ರೈತರುಗಳ ಹೆಸರಿನಲ್ಲಿ ಮರುಸ್ಥಾಪಿಸಿದರೆಂದು ಸಂದೀಪ್ ಅವರು ವಿವರಿಸಿದರು.
ತಗೊಂಡಿದ್ದಾರೆ, ಸುಜಯ್ ಗೌಡರು ತಗೊಂಡಿದ್ದಾರೆ, ರೆಡ್ಡಿ ವೀರಣ್ಣವ್ರು ತಗೊಂಡವ್ರೆ, ಶೋಭಾ ಡೆವಲಪರ್ಸ್, ಪ್ರೆಸ್ಟೀಜು, ಎಷ್ಟು ಜನ ಉದ್ಯಮಿಗಳು ಎಲ್ಲ ಬೇರೆ ಬೇರೆ ಎಲ್ಲ ಬಂದು ತಗೊಂಡವ್ರೆ. ಅದೇ ರೀತಿ ಇವ್ರಿಗೆ ಎಲ್ಲಿ ಇಷ್ಟನೋ ಅಲ್ಲಿ ಹೋಗಿದ್ದಾರೆ, ಅಗ್ರಿಮೆಂಟ್ ಹಾಕಿದ್ದಾರೆ. ಅವ್ರದ್ದೇನೋ ಅದು ಪರ್ಸನಲ್, ಅವರು ತಗೊಂಡಿರೋದ್ರಲ್ಲೆಲ್ಲ ಪ್ರಶ್ನೆ ಮಾಡೋದಕ್ಕೆ ನಮ್ಮ ಕೈಲಿಲ್ಲ. ದುಡ್ಡು ಕೊಟ್ಟವ್ರೆ, ಇವ್ರು ತಗೊಂಡಿದ್ದಾರೆ, ಇವ್ರ ಜಾಗ ಅವ್ರ ಇಷ್ಟ. ಅದ್ ಬಿಟ್ಬಿಟ್ಟು ಅವರು 92, ನಮ್ಮ ಕುಲಾ ಸಾಹೇಬರು ಇಲ್ಲಿ ಬಂದಿದ್ದೆ 1992ರಲ್ಲಿ ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ದವರು. ಆದ್ರೆ ಇವ್ರು ಇಲ್ಲಿ ತೋಟಗಾರಿಕೆ ಇಲಾಖೆಗೆ ಇವರೆಲ್ಲ ಹಾಕಿ ಫೈಟ್ ಎಲ್ಲ ನಡೀತಾ ಇರೋದು 92ರಲ್ಲಿ ಇವ್ರು ಬಂದಿದ್ದಾರೆ ಅಂದ್ರೆ ಇವರು ಎಷ್ಟು ವರ್ಷದ ಹಿಂದೆ ಇದು ನಡೀತಿರೋದು, ಅಂತರಗಳಿಂದನೇ ನಡ್ಕೊಂಡ್ ಬರ್ತಿದೆ.
40 ವರ್ಷ ಅಂತರಗಳಲ್ಲಿ
ಇದಕ್ಕೆ ಅವರಿಗೆ ಯಾವುದೇ ರೀತಿ ಉದ್ದೇಶ ಸಂಬಂಧ ಇಲ್ಲ. ಎಲ್ಲಾರು ವ್ಯಾಪಾರ ಮಾಡೋ ರೀತಿ ಇವರು ವ್ಯಾಪಾರ ಮಾಡಿದ್ದಾರೆ, ಅದು ಬಿಟ್ರೆ ಬೇರೆ ಯಾವುದೇ ರೀತಿ ಇದಿಲ್ಲ. ಇವ್ರುಗಳೇನು ಅಂದ್ರೆ
ಅವ್ರ ಹೆಸರು ತಾನು ಹೇಳ್ತಾರೋ.
ಅದು ಅದೇ ಅವ್ರ ಹೆಸರು ತಂದು ಈ ಸಮಯ ಸಾಮ್ರಾಟ್ ಯಾವ್ದು ಸಾಮ್ರಾಟ್ ಟಿವಿ ಅನ್ನೋರು ಅವರ ಹೆಸರಿಗೆ ಕಪ್ಚುಕ್ಕಿ ತರುವಂತ ಒಂದು ಹೆಡ್ಲೈನ್ಸ್ ಹಾಕೋದು ಇವೆಲ್ಲ ಮಾಡ್ತಿರೋದು ನಾವು ಇದನ್ನ ಖಂಡಿಸ್ತೀವಿ.
ಈಗ
ನಾಳೆ ದಿನ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸು ಹಾಕ್ತೀವಿ. ಅವ್ರಿಗೆ ಕರೆಕ್ಟ್ ಆಗಿರುವಂತ ಶಾಸ್ತಿ ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಯಾಕೆ ಅಂತಂದ್ರೆ ನೀವು ಮಾಡಿರೋದನ್ನ ಮಾತ್ರ ಹೇಳ್ಬೇಕಲ್ವಾ, ಮಾಡದೇ ಇರೋದನ್ನೆಲ್ಲ ಮಾಡ್ಬಿಟ್ಟು ಸುಳ್ಳು ಸುಳ್ಳು ಹೇಳಿದ್ರೆ ಯಾರು ಒಪ್ತಾರೆ? ಒಬ್ಬ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ, ಇಡೀ ರಾಷ್ಟ್ರಕ್ಕೆ ಬೇಕಾಗಿರುವಂತ ವ್ಯಕ್ತಿ, ಅವ್ರ ಬಗ್ಗೆ ಅವರು ಈ ರೀತಿ ಎಲ್ಲ ಕೆಟ್ಟದಾಗಿ ಬಿಂಬಿಸೋದು ನಾವ್ಯಾರು ಸಹಿಸಲ್ಲ.
ಸರ್, ಬರೀ.
ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ರಾಜ್ಯಾಧ್ಯಕ್ಷರಾದ ಮುರಳಿ ಎಸ್ ಅವರ ಹೇಳಿಕೆ ಪ್ರಕಾರ ಎಲ್ಲಾ ನ್ಯಾಯಾಲಯಗಳ ಆದೇಶಗಳು ರೈತರುಗಳ ಮಂಜೂರಾತಿ ಹಾಗೂ ಸ್ವಾಧೀನಾನುಭವವನ್ನ ನ್ಯಾಯಬದ್ಧವಾಗಿದೆ ಎಂದು ಸ್ಪಷ್ಟಪಡಿಸಿದ್ರು. ಇದೇ ಕೇವಲ ಕೆಲವು ಸಂಘ ಸಂಸ್ಥೆಗಳನ್ನ ಸಂಪರ್ಕಿಸಿ ಡಿಸಿ ಸಾಹೇಬರ ಕಚೇರಿ ಮುಂದೆ ಧರಣಿಯನ್ನ ಕೂರಲು ಹಾಗೂ ಈ ಜಮೀನು ತೋಟಗಾರಿಕಾ ಇಲಾಖೆಗೆ ಸೇರಿರುವುದೆಂದು ಘೋಷಿಸಲು ಹೊಂಚು ಹಾಕುತ್ತಿರುವುದು ಸರಿಯಲ್ಲವೆಂದರು. ಇದರಿಂದ ನ್ಯಾಯಾಲಯಗಳ ಆದೇಶಗಳ ನಿಂದನೆಯಾಗುವುದಲ್ಲದೆ ಕೆಲ ವ್ಯಕ್ತಿಗಳ ಸ್ವಾರ್ಥದ ನಿರಾಶತನದ ಸೇಡನ್ನ ತೀರಿಸಲು ಈ ಸಂಘ ಸಂಸ್ಥೆಗಳನ್ನ ದುರುಪಯೋಗಿಸಿದಂತಾಗುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನಕ್ಕೆ ಅವಮಾನ ಮಾಡಿದಂತಾಗುತ್ತದೆ ಮತ್ತು ಈ ರೈತರುಗಳ ಕಣ್ಣೀರಿನ ಶಾಪ ತಟ್ಟುವುದಂತೂ ಖಚಿತ ಎಂದು ಮುರಳಿ ಅವರು ತಿಳಿಸಿದರು. ಇದೇ ಸಮಯದಲ್ಲಿ ಮುರಳಿ ಅವರು ನಮ್ಮೆಲ್ಲ ಸಂಘ ಸಂಸ್ಥೆಗಳು ಸದಸ್ಯರುಗಳು ಹಾಗೂ ಸಮಾಜದ ಕ್ಷೇಮಾಭಿವೃದ್ಧಿ ಹಾಗೂ ಅನ್ಯಾಯದ ವಿರುದ್ಧ ನಿಲುವನ್ನ ತಾಳಿರುವ ಉದ್ದೇಶಗಳನ್ನ ಹೊಂದಿರುವುದರಿಂದ ಈ ರೀತಿಯ ಕೆಲವರ ಸೇಡಿನ ಧರಣಿಯಲ್ಲಿ ಪೂಜನಹಳ್ಳಿ ಕೆಲ ವ್ಯಕ್ತಿಗಳಿಂದ ಕರೆ ನೀಡಿರುವ ಮೇರೆಗೆ ಯಾವುದೇ ದಲಿತ ಅಥವಾ ಇತರ ಸಂಘ ಸಂಸ್ಥೆಯ ಸದಸ್ಯರುಗಳು ಭಾಗವಹಿಸದಂತೆ ಮನವಿಯನ್ನ ಮಾಡಿದ್ದು, ಒಂದು ವೇಳೆ ಈ ರೀತಿಯ ನ್ಯಾಯಾಲಯಗಳ ಆದೇಶಗಳ ವಿರುದ್ಧ ಈಗಾಗಲೇ ಕಾನೂನಿನ ಹೋರಾಟದಲ್ಲಿ ದೀರ್ಘಕಾಲ ಅಧಿಕವಾಗಿ ನೊಂದ ರೈತರುಗಳಿಗೆ ಅನ್ಯಾಯವಾಗುವಂತಹ ಧರಣಿಯನ್ನ ಯಾರಾದರೂ ಮಾಡಿದ್ದಲ್ಲಿ ಸ್ವತಃ ಮುರಳಿಯವರು ತಮ್ಮ ಸಂಘದಿಂದ ರೈತರುಗಳ ಪರವಾಗಿ ಅದೇ ಸಮಯದಲ್ಲಿ ಧರಣಿಯನ್ನ ಮಾಡುವರೆಂದು ಘೋಷಿಸಿದರು. ತೋಟಗಾರಿಕೆ ಇಲಾಖೆ ಸರ್ಕಾರದಿಂದ ಪಕ್ಕದ ಕನ್ನಮಂಗಲ ಗ್ರಾಮದ ಸರ್ವೆ ನಂಬರ್ 90ರಲ್ಲಿ 62 ಎಕರೆ ಹಾಗೂ ಸರ್ವೆ ನಂಬರ್ 73ರಲ್ಲಿ 10 ಎಕರೆ, ಒಟ್ಟು 72 ಎಕರೆ ಜಮೀನು ನ್ಯಾಯಬದ್ಧವಾಗಿ ಮಂಜೂರಾಗಿದ್ದರೂ ಕೇವಲ 35 ಎಕರೆ ಜಮೀನಿನಲ್ಲಿ ಸ್ವಾಧೀನವಿದ್ದು ಉಳಿದ 37 ಎಕರೆ ಜಮೀನಿಗೆ ಈ ಇಲಾಖೆ ಯಾಕೆ ಹೋರಾಡುತ್ತಿಲ್ಲ? ಈ ರೈತರುಗಳ ಜಮೀನುಗಳಿಗೆ ಯಾಕೆ ಸವಾರಿಯನ್ನ ಮಾಡುತ್ತಾರೆ ಎಂದು ಈ ಇಲಾಖೆಯ ಅಧಿಕಾರಿಗಳು 72 ಎಕರೆ ಜಮೀನುಗಳ ಆದಾಯದ ಮೇಲೆ ಖರ್ಚಿನ ಹಣವನ್ನ ಸರ್ಕಾರದಿಂದ ಬಹುಶಃ ಸುಲಿಗೆ ಮಾಡುತ್ತಿರಬಹುದೆಂದರು. ಎಸ್ ಮುನಿಯಪ್ಪನವರ ಹೇಳಿಕೆ ಪ್ರಕಾರ ಎಲ್ಲ 4 ರೈತರುಗಳು ಹಾಗೂ ಅವರ ಕುಟುಂಬದವರು ಪೂಜನಹಳ್ಳಿ ಸರ್ವೆ ನಂಬರ್ 21ರ ಜಮೀನಿನಲ್ಲಿ 1958ರಿಂದ ಸ್ವಾಧೀನಾನುಭವದಲ್ಲಿದ್ದು 1977ರಲ್ಲಿ ಸರ್ಕಾರಿ ಅರ್ಜಿ ಹಾಕಿದ 7 ವರ್ಷಗಳು ಕಚೇರಿಯಲ್ಲಿ ಅಲೆದಾಡಿದ ನಂತರ 1984ರಲ್ಲಿ ಮುಜರಾತಿ ಪಡೆದು ಇದುವರೆಗೂ ಎಲ್ಲ ದಾಖಲೆಗಳು ಹಾಗೂ ಅನುಭವ ರೈತರುಗಳ ಹೆಸರಿನಲ್ಲಿಯೇ ಇರುತ್ತದೆ.
ನಾವು ರೈತರುಗಳು 2004ರಲ್ಲಿ ವ್ಯಕ್ತಿ ಅನ್ಯಾಯದ ವಿರುದ್ಧ ನ್ಯಾಯಾಲಯಗಳಲ್ಲಿ ಹೋರಾಡುತ್ತಿದ್ದ ಸಮಯದಲ್ಲಿ ತೋಟಗಾರಿಕೆ ಇಲಾಖೆಯ ಕೆಲವು ನೌಕರರು ನಮ್ಮ ಜಮೀನುಗಳಿಗೆ ಸವಾರಿ ಮಾಡಲು ಕಿರುಕುಳವನ್ನ ಕೊಡಲಾರಂಭಿಸಿದರು. ಆದರೆ ಎಲ್ಲ ನ್ಯಾಯಗಳು ನಮಗೆ ನ್ಯಾಯವನ್ನ ಒದಗಿಸಿ ನಮ್ಮ ಬಾಳನ್ನ ಕಾಪಾಡಿದ್ದಾರೆ ಎಂದು ಹೇಳಿದರು. ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ, ನ್ಯಾಯಾಲಯದ ಆದೇಶಗಳ ಪ್ರತಿಗಳನ್ನ ಹಾಗೂ ಸ್ವತಃ ತೋಟಗಾರಿಕೆ ಇಲಾಖೆಯ ಉನ್ನತ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಸಲ್ಲಿಸಿದ ಪತ್ರದ ಪ್ರಕಾರ ಪೂಜನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಈ ಇಲಾಖೆಗೆ ಸರ್ಕಾರದಿಂದ ಐಸಿಎಂಆರ್ಗೆ ನೀಡಿರುವ 5 ಎಕರೆ ಜಮೀನು ಹೊರತುಪಡಿಸಿ ಬೇರೆ ಯಾವುದೇ ಜಮೀನು ಮಂಜೂರಾತಿ ಆಗಲಿ ಅಥವಾ ವಶದಲ್ಲಾಗಲಿ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿರುವ ಪತ್ರದ ಪ್ರತಿಯನ್ನು ಕೂಡ ಮಾಧ್ಯಮಕ್ಕೆ ನೀಡಿರುತ್ತಾರೆ.
ಕೋರ್ಟಲ್ಲೆಲ್ಲರೂ ಆದೇಶಗಳಾಗಿದೆ. ಇದರಲ್ಲಿ ಯಾವುದೇ ಒಂದು ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಿರೋಂಥದ್ದು ಜಾಗ ಅಂತ ಯಾವುದೇ ಒಂದು ದಾಖಲಾತಿ ಇಲ್ಲ, ಯಾವುದೇ ಒಂದು ಆದೇಶ ಕಾಪಿಗಳು ಇಲ್ಲ. ಮುನಿಯಪ್ಪನವ್ರಿಗೆ ಗ್ರಾಂಟ್ ಆಗಿದೆ ಅನ್ನೋದಕ್ಕೆ ಎಲ್ಲ ದಾಖಲೆಗಳು ಇದೆ. ಅದು ಪ್ರತಿಯೊಂದು ಕಾಪಿಗಳನ್ನು ನಿಮ್ಮ ಮೀಡಿಯಾದವ್ರಿಗೆ ಒಂದೊಂದು ಕಾಪಿಗಳನ್ನು ನಾವು ಕೊಟ್ಟಿದ್ದೀವಿ. ಈಗ ಅವ್ರು ಪ್ರೊಟೆಸ್ಟ್ ಮಾಡ್ತಾರಂದ್ರೆ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ನಾವು ಕೂಡ ಇದನ್ನ ನಾವು ಮುನಿಯಪ್ಪ ಅವ್ರ ಪರವಾಗಿ ನಾವು ನಿಂತ್ಕೊಂಡು ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ. ಮತ್ತೆ ರೊನಾಲ್ಡ್ ಕೋಲಸ್ ರವರು ಏನೀಗ ದಾನಿಗಳಾಗಿದ್ದಾರೆ, ಈಗ ಎಲ್ರಿಗೂ ನಿಮ್ಗೆ ಗೊತ್ತಿರೋದೇ, ಅವರು ದೇವನಹಳ್ಳಿ ತಾಲೂಕಲ್ಲಿ ನೆಲೆಸಿರೋದು ಯಾವತ್ತಿಂದ ನೆಲೆಸಿದಾರೆ ಆವತ್ತಿನಿಂದ ದಾನ ಧರ್ಮ ಅಂತ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇವತ್ತು ಮುನಿಯಪ್ಪನಿಗೆ ಕೋಲಸ್ ಅವ್ರಿಗೆ ಏನು ಸಂಬಂಧ ಇದೆ? ಸ್ಪಷ್ಟವಾಗಿ ಹೇಳ್ಬೇಕಲ್ಲ. ಈಗ ಯಾವುದೇ ಒಬ್ಬ ವ್ಯಕ್ತಿನ ನಾವು ಇವರು ಭೂಗಳ್ಳರು ಅಂತ ಹೇಳ್ಬಿಟ್ಟು ಬಿಂಬಿಸ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಇದು ಕಾನೂನುಬದ್ಧವಾಗಿ ತಪ್ಪಾಗ್ತದೆ. ಈಗ ಅವರು
ಅಲ್ಲ, ಅಗ್ರಿಮೆಂಟ್ ಹಾಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಯ್ತು.
ಅಲ್ಲ, ಈಗ ಅಗ್ರಿಮೆಂಟ್ ಹಾಕಿರೋದು ನಮ್ಮ
ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಅಂತಲ್ಲ, ಸಂಬಂಧ ಇದೆ ಅಂತ.
ಅಗ್ರಿಮೆಂಟ್ ಆಗಿದೆ.
ಪಾರ್ಟಿಯಲ್ಲಿ
ಯಾವಾಗ ಆಗಿದೆ? ಯಾವಾಗ ಆಗಿದೆ ಅಗ್ರಿಮೆಂಟ್ ಆಗಿರೋದು? ಮುನಿಯಪ್ಪ ಅವರು ಅರ್ಜಿ ಹಾಕೊಂಡಾಗ ಏನ್ ಮಾಡ್ಕೊಂಡಿಲ್ಲ ಅಗ್ರಿಮೆಂಟ್ ಇವರು? ಇಲ್ಲ ಮುನಿಯಪ್ಪ ಅವರು ನನಗೆ ಗ್ರಾಂಟ್ ಕೊಡಿ ಅಂತ ಹೇಳಿದಾಗ ಏನ್ ಅರ್ಜಿ ಏನ್ ಹಾಕೊಂಡಿಲ್ಲ ಅವರು. ಸುಪ್ರೀಂ ಕೋರ್ಟ್ ಆದೇಶ ಆದ ತದನಂತರ ಇವ್ರ ಇಚ್ಛೆಯಿಂದ ಅವರೊಬ್ಬ ಬಿಲ್ಡ್ರು, ತಾಲೂಕಲ್ಲಿ ಎಲ್ರಿಗೂ ಗೊತ್ತಿರೋಂಥ ವ್ಯಕ್ತಿ, ಸಮಾಜದಲ್ಲಿ ಸೇವಕರು ಅಂತ ಹೇಳಿ ಗುರುತಿಸ್ಕೊಂಡಿರೋಂಥ ವ್ಯಕ್ತಿ, ಇವ್ರ ಇಚ್ಛೆಯಿಂದ ನಾವು ಕೊಡ್ತೀನಿ ಅಂತ ಹೇಳಿದಾಗ ಅವರು ತಗೊಂಡಿದ್ದಾರೆ. ಇದರ ಅಕ್ಕಪಕ್ಕದಲ್ಲಿ ಆಜುಬಾಜಲ್ಲಿ ನೀವು ನೋಡಿದ್ರೆ ರೊನಾಲ್ಡ್ ಕೋಲಸ್ ಅವ್ರದ್ದು ಜಾಗ ಇದೆ. ಹಾಗಾಗಿ ಅವ್ರಿಗೆ ಬೆರೆಯುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಮಾಡಿದ್ದಾರೆ. ಯಾವುದೇ ಒಂದು ಮುಂಚಿತವಾಗಿ ಮಾಡಲಿಲ್ಲ. ಕೋರ್ಟ್ ಆದೇಶ ಕಾಪಿ ಕಂಡ ನಂತರ ಕೋರ್ಟ್ ಆದೇಶದಂತೆ ಮುನಿಯಪ್ಪರಿಗೆ ಬರಬೇಕು ಅಂತ ಹೇಳಿದ್ದು
ಸುಪ್ರೀಂ ಕೋರ್ಟ್ ಆದಮೇಲೆ ಅವ್ರು ಮಾಡ್ಕೊಂಡಿದ್ದು, ಅವ್ರು ಮಾಡ್ಕೊಂಡು.
ಆಗಿದೆ. ಅವರನ್ನ ಈಗ ಭೂಗಳ್ಳರು ಅಂತ ಬಿಟ್ಟು ಹೇಳಲಿಕ್ಕೆ ಹೋದ್ರೆ ಅದು ತಪ್ಪಾಗ್ತದೆ. ಭೂಗಳ್ಳರು ಅಂತ ಎಲ್ಲಾನು ಈಗ ಯಾರ್ಯಾರಿಗೋ ಹೋಗ್ಬಿಟ್ಟು ಭೂಗಳ್ಳರು ಅಂತ ಹೇಳಲಿಕ್ಕೆ ಯಾಕೆ ಸಾಧ್ಯ?
ಎಲ್ಲದಕ್ಕಿಂತ
ಹೇಗೆ ಹೇಳ್ಬೇಕು? ಯಾಕೆ ಹೇಳ್ಬೇಕು? ಈಗ ಅವರು ಬೋಗಸ್ ದಾಖಲೆಗಳು ಮಾಡಿದ್ದಾರೆ ಅಂತ ಬಿಟ್ರೆ ಅವರ ಒಂದು ಮರ್ಯಾದೆಗೆ ಧಕ್ಕೆ ತಗೊಂಡಾಗ ಈಗ ಅದನ್ನ ಪರಿಶೀಲನೆ ಮಾಡಿದಾಗ ಒಂದ್ಸತಿ ಫೇಕ್, ಅದು ಇವರು ಫೇಕ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಒಂದು ಮೀಡಿಯಾಗೆ ಏನ್ ಮರ್ಯಾದೆ ಇರುತ್ತೆ, ಅದನ್ನ ಪ್ರೊಟೆಸ್ಟ್ ಮಾಡಲಿಕ್ಕೆ ಏನ್ ಮಾಡ್ಬೇಕಾಗ್ತದೆ? ಅದು ಸ್ಟೇಟ್ಮೆಂಟ್ ಕೊಟ್ಟಂತ ವ್ಯಕ್ತಿಗೆ ಏನ್ ಮಾಡ್ಬೇಕಾಗ್ತದೆ? ಕಾನೂನುಬದ್ಧವಾದಾಗ ಅದು ತಪ್ಪಲ್ವಾ? ಈಗ ಅವರು ಪ್ರೊಟೆಸ್ಟ್ ಮಾಡೋಕಿದ್ರೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಮುನಿಯಪ್ಪನ ಪರವಾಗಿ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ PUCS ಸಂಘಟನೆ ನಿರಂತರವಾಗಿ ಇರ್ತಾ ಇದೆ. ಅವ್ರ ಜೊತೆನಲ್ಲಿ ಇನ್ನು ಮುಂದೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆನಲ್ಲೂ ಇರ್ತೀವಿ. ಈಗ ನೀವು ಕೆಲವು ಕೇಳಿದ್ರಿ ಪೋಡಿ ಯಾಕಾಗಿಲ್ಲ ಅಂತ. ಪೋಡಿ ಆಗಿಲ್ಲ ಅಂತಲ್ಲ, ಪೋಡಿಗೆ ಏನ್ ಬೇಕೋ ಅದು ಪ್ರೋಸೆಸ್ ಆಗ್ತಾ ಇದೆ. ಕೆಲವರು ಅಲ್ಲಿರುವಂತ ಸ್ಥಳೀಯರು ಹೋಗಿ ಅದ್ರಿಗೆ ಇಲ್ಲದೆ ಇಲ್ದಿರೋ ಸಲ್ಲದೆ ಇರುವಂತ ಒಂದು ಅರ್ಜಿಗಳನ್ನ ಕೊಟ್ಟು ಅದನ್ನ ಪೆಂಡಿಂಗ್ ಇಡ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಆದೇಶದ ಕಾಪಿ ಇರೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಫೈಲ್ ಸ್ಟಾಪ್ ಆಗಿಲ್ಲ, ಅದು ಮೂವ್ ಆಗ್ತಾ ಇದೆ, ನಡೆಯುತ್ತೆ. ಅವ್ರದ್ದು ಯಾವುದೇ ಒಂದು ದಾಖಲೆಗಳೇನಾದ್ರು ಇದ್ರೆ ಕೊಡ್ಲಿ. ಮತ್ತೆ ತೋಟಗಾರಿಕೆ ಇಲಾಖೆಗೆ ನಾವು ಏನು ನಿಮ್ಮ ಒಂದು ಮೀಡಿಯಾ ಮುಖಾಂತರವಾಗಿ ಕೆಲವೊಂದು ಪ್ರಶ್ನೆಗಳಿದೆ. ನಮ್ದು ಮೂರೇ ಪ್ರಶ್ನೆಗಳಿವೆ, ಜಾಸ್ತಿ ಪ್ರಶ್ನೆಗಳಿಲ್ಲ. ಈ ತೋಟಗಾರಿಕೆ ಇಲಾಖೆಗೆ ಅದು ನೀವು ಮಾಧ್ಯಮ ಮಿತ್ರರು ಎಲ್ಲರೂ ನೀವು ಅವ್ರನ್ನು ಕೂಡ ಪ್ರಶ್ನೆ ಮಾಡ್ಬೇಕಾಗ್ತದೆ. ಏನ್ ಪ್ರಶ್ನೆ ಮಾಡಬೇಕು? ಈಗ ಮುನಿಯಪ್ಪನವ್ರಿಗೆ ಗ್ರ್ಯಾಂಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇಲ್ವಲ್ಲ. ಮುನಿಯಪ್ಪನವ್ರಿಗೆ ಗ್ರ್ಯಾಂಟ್ ಆಗಿರೋಂಥ ದಾಖಲೆಗಳಿದೆ, ಅಲ್ಲಿ ಹೇಳ್ತಿರೋಂಥ ಸ್ಥಳೀಯರು ಹೇಳ್ತಾ ಇದಾರಲ್ಲ. ತೋಟಗಾರಿಕೆ ಇಲಾಖೆಯವ್ರನ್ನ ನೀವು ಪ್ರಶ್ನೆ ಮಾಡಿ, ಯಾಕೆ ನೀವು ಕೋರ್ಟಲ್ಲಿ ಹೋಗಿ ಹೇಳಿಕೆ ಕೊಟ್ಟಿದ್ದೀರಾ? ಅವ್ರಿಗೆ ಗ್ರ್ಯಾಂಟ್ ಆಗಿರೋದು ನಿಜ ಆಗಿದ್ದಿದ್ರೆ, ಇಲ್ಲ ಮುನಿಯಪ್ಪವ್ರಿಗೆ ಗ್ರ್ಯಾಂಟ್ ಆಗಿಲ್ಲ, ಇದು ತೋಟಗಾರಿಕೆ ಇಲಾಖೆಗೆ ಗ್ರ್ಯಾಂಟ್ ಆಗಿದೆ ಅಂತ ಅಂದ್ಬಿಟ್ಟು ಕೇಳ್ಬೇಕಾಗಿ. ಇದುವರೆಗೂ ಯಾವುದೇ ಒಂದು ಮೀಡಿಯಾದಲ್ಲಿ ತೋಟಗಾರಿಕೆ ಇಲಾಖೆಯವರು ಹೇಳಿಕೆಯನ್ನ ಕೊಟ್ಟಿಲ್ಲ. ಎಲ್ಲಾದ್ರೂ ಯಾವ್ದಾದ್ರು ಕೊಟ್ಟಿದ್ದಾರಾ? ಅದನ್ನ ನೀವು ಪ್ರಶ್ನೆ ಮಾಡಿ, ಯಾಕೆ ನೀವು ಬಿಟ್ಕೊಂಡಿದ್ದೀರಾ? ಅದು ನಿಜವಾಗ್ಲೂ ಏನಾದರೂ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದೇ ಆದರೆ, ಯಾವುದೇ ಒಂದು ದಾಖಲೆ ಇದ್ರೆ, ಯಾವುದೇ ಒಂದು ಕೋರ್ಟ್ ಆದೇಶ ಇದ್ದರೆ ಅದನ್ನ ಪಬ್ಲಿಕ್ ಅಲ್ಲಿ ಕೊಡ್ಲಿ, ಮೀಡಿಯಾದವ್ರಿಗೆ ನಿಮ್ಗೆ ಕೊಡ್ಲಿ, ನೀವು ನಮಗೆ ತಲುಪಿಸಿ, ನಾವೇ ಜಮೀನ ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಇಲ್ಲದೆ ಇರೋ ಇಲ್ಲ ಸಲ್ಲದ ಮಾತುಗಳನ್ನ ಹೇಳೋದು, ಇಲ್ಲದೆ ಇರುವಂಥ ಸಂಘಟನೆಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನ ಯಾರು ಅಷ್ಟೇ ಮಾಡಬಾರದು. ಇದು ನಿಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಾವು ಅವ್ರುಗಳಿಗೆ ಒಂದು ರಿಕ್ವೆಸ್ಟ್ ಹೇಳ್ತಾ ಇದೀವಿ. ರಿಕ್ವೆಸ್ಟ್ ಆದ್ರೂ ಅನ್ಕೊಬೋದು, ಏನಾದ್ರೂ ಅನ್ಕೊಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಅಧಿಕಾರಿಗಳಿಗೂ ಅಷ್ಟೇ, ಅಧಿಕಾರಿಗಳು ಕಾನೂನುಬದ್ಧವಾಗಿ ಏನಿದೆ ಅದನ್ನ ಮಾಡಿ. ಈ ರಾಜಕೀಯ ಒತ್ತಡಗಳಿಗೆ ಏನಾದರೂ ಮಣಿದು ಮಾಡೋದಾದ್ರೆ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.